ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ನನ್ನ ನಮಸ್ಕಾರಗಳು. ನಮ್ಮ ರೇಣುಕಾಂಬ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾನಿವತ್ತು ಗೌರಮ್ಮ ಸಿನಿಮಾದಿಂದ ಉಪೇಂದ್ರ ಹಾಗೂ ರಮ್ಯಾ ಅವರು ಅಭಿನಯಿಸಿರುವ ಗೌರಮ್ಮ ಸಿನಿಮಾದಿಂದ ಬಾನಿಂದ ಜಾರಿದಂಥ ಚುಕ್ಕಿನ ಹೇಳು ನೀನು ಆ ಸಾಂಗನ್ನು ಹೇಳ್ತಾ ಇದ್ದೀನಿ. ಇದನ್ನು ಹಾಡಿದವರು ಉದಿತ್ ನಾರಾಯಣ್, ಲಿರಿಕ್ಸ್ ಬಂದು ಕವಿರಾಜ್, ಮ್ಯೂಸಿಕ್ ಎಸ್ ಎ ರಾಜ್ಕುಮಾರ್. ನಾನು ಹಾಡಿರೋ ಈ ಹಾಡು ನಿಮಗೆ ಇಷ್ಟ ಆದರೂ ಆಗಿಲ್ಲ ಅಂದರೂ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಹಾಗೆ ದಯವಿಟ್ಟು ಪೂರ್ತಿ ಸಾಂಗನ್ನು ಕೇಳಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರೇನಾದರೂ ಬಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಡನ್ನು ಕೇಳಿ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ. ಬಾನಿಂದ ಜಾರಿದಂಥ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂಥ ಬೆಳದಿಂಗಳೇನು ನೀನು. ಬಾನಿಂದ ಜಾರಿದಂಥ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂಥ ಬೆಳದಿಂಗಳೇನು ನೀನು. ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೇ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚೋ ವೇಳೆ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ. ಬಾನಿಂದ ಜಾರಿದಂಥ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂಥ ಬೆಳದಿಂಗಳೇನು ನೀನು, ಆ ಚಂದ್ರ ಚೆಲ್ಲಿದಂಥ ಬೆಳದಿಂಗಳೇನು ನೀನು. ಮುಗುಳು ನಗೆ ಅದು ಜಾದು, ಬಳುಕು ನಗೆ ಅದು ಜಾದು, ನುಲಿಯುವ ಬಗೆ ಅದು ಜಾದು, ಅದರ ಸವಿ ಜಾದು. ಹುಸಿ ಮುನಿಸು ಅದು ಜಾದು, ಹದಿವಯಸ್ಸು ಅದು ಜಾದು, ನಿನ್ನ ಸೊಗಸು ಅದು ಜಾದು, ನೀನೇನೆ ಜಾದು. ತುಸು ಜಂಬ ನಿನ್ನ ಮೈ ತುಂಬ, ಅದು ತಪ್ಪು ಅಲ್ಲ ಸರಿರಂಬ, ಅಹ ಅಂತದಮ್ಮ ನಿನ್ನ ಅಂದ, ಸರಿಸಾಟಿ ಇಲ್ಲ ನಿನ್ನ ಚಂದ. ಈ ಕಣ್ಣ ಪುಣ್ಯವೇನೋ ನಿನ್ನನ್ನು ನೋಡೋ ಭಾಗ್ಯ, ಈ ಕಣ್ಣ ಪುಣ್ಯವೇನೋ ನಿನ್ನನ್ನು ನೋಡೋ ಭಾಗ್ಯ. ಬಾನಿಂದ ಜಾರಿದಂಥ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂಥ ಬೆಳದಿಂಗಳೇನು ನೀನು. ಬಾನಿಂದ ಜಾರಿದಂಥ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂಥ ಬೆಳದಿಂಗಳೇನು ನೀನು. ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೇ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚೋ ವೇಳೆ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ. ನಳನಳಿಸೋ ಲತೆ ನೀನು, ತಳತಳಿಸೋ ಕತೆ ನೀನು, ಗಮಗಮಿಸೋ ಸುಮ ನೀನು, ಬಂಗಾರದ ಮೀನು. ಜಿಗಿ ಜಿಗಿಯೋ ಜರಿ ನೀನು, ಜಗಮಗಿಸೋ ಸಿರಿ ನೀನು, ನಗು ನಗುತ್ತಾ ಇರು ನೀನು ಎಂದೆಂದು ಇನ್ನು. ಎಳೆದಂತದಂತ ಮೈ ಬಣ್ಣ, ಬಳುಕಾಡುವಂತ ನಡು ಸಣ್ಣ, ನಸು ನಾಚುವಂತ ಪರಿಚನ್ನ, ಸಿರಿಗಂಧದಂತ ಕಂಪನ್ನ, ಹೇರುತ್ತ ನಾನು ಹಾಗೆ ಬಾನಲ್ಲಿ ತೇಲಿ ಹೋದೆ, ಹೇರುತ್ತ ನಾನು ಹಾಗೆ ಬಾನಲ್ಲಿ ತೇಲಿ ಹೋದೆ. ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು. ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು. ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೇ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚು ವೇಳೆ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ. ಮುಗುಳು ನಗೆ ಅದು ಜಾದು, ಬಳುಕು ನಗೆ ಅದು ಜಾದು, ನುಲಿವ ಬಗೆ ಅದು ಜಾದು, ಅದರ ಸವಿಜಾದು. ಹುಸಿ ಮುನಿಸು ಅದು ಜಾದು, ಹದಿವಯಸ್ಸು ಅದು ಜಾದು, ನಿನ್ನ ಸೊಗಸು ಅದು ಜಾದು, ನೀನೇನೆ ಜಾದು. ತುಸು ಜಂಬ ನಿನ್ನ ಮೈ ತುಂಬ, ಅದು ತಪ್ಪು ಅಲ್ಲ ಸರಿರಂಬ, ಅಹ ಅಂತದಮ್ಮ ನಿನ್ನ ಅಂದ, ಸರಿಸಾಟಿ ಇಲ್ಲದಿರೆ ಚಂದ. ಈ ಕಣ್ಣ ಪುಣ್ಯವೇನೋ ನಿನ್ನನ್ನು ನೋಡೋ ಭಾಗ್ಯ, ಈ ಕಣ್ಣ ಪುಣ್ಯವೇನೋ ನಿನ್ನನ್ನು ನೋಡೋ ಭಾಗ್ಯ. ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು. Thank you.